ವೀಕ್ಷಕರೇ, ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಮಾಡಿ. ಇವತ್ತು ತುಮಕೂರಿನಲ್ಲಿ ಉದ್ಯೋಗ ಮೇಳದಲ್ಲಿ ದೊಡ್ಡ ಅವಘಡ ಆಗಿದೆ. ಬಹುದೊಡ್ಡ ಭಯಂಕರವಾದಂಥ ಸುಂಟರಗಾಳಿ. ಅಲ್ಲಿ ಉದ್ಯೋಗ ಮೇಳ ನಡೆದಿತ್ತು, ಎರಡು ಸಾವಿರ ಜನ ಪಾಲ್ಗೊಂಡಿದ್ದರು. ಇದು ನಡೆದಿದ್ದು ತುಮಕೂರು ಜಿಲ್ಲೆ ಆ, ಕುಣಗಲ್ ಪಟ್ಟಣದ G K B M S ಮೈದಾನ. ಇಲ್ಲಿ ಡಿ ಕೆ ಶಿವ ಸುರೇಶ್ ಸಂಸದ ಅವರ ನೇತೃತ್ವದಲ್ಲಿ ಒಂದು ಉದ್ಯೋಗ ಮೇಳವನ್ನು ಇಟ್ಕೊಂಡಿದ್ದರು. ಆ ಉದ್ಯೋಗ ಮೇಳದಲ್ಲಿ ಸುಮಾರು ಎರಡು ಸಾವಿರ ಜನ, ಅಂದರೆ ನಿರುದ್ಯೋಗಿಗಳು ಭಾಗವಹಿಸಿದ್ರು, ಉದ್ಯೋಗ ಸಿಗತ್ತೆ ಅಂತ. ನಾನು ಅದರ ಪಕ್ಕದಲ್ಲಿ ನಿಮ್ಗೆ ತೋರಿಸ್ತಾ ಇದ್ದೀನಿ ನೋಡಿ. ಎಂಥ ಸುಂಟರಗಾಳಿ, ಭಯಂಕರ ಸುಂಟರಗಾಳಿ ಅದು, ಬಿರುಗಾಳಿ. ಆ ಇದಕ್ಕೆಲ್ಲ ಟೆಂಟ್ ಎಲ್ಲ ಕಿತ್ಕೊಂಡು ಹೋಗಿ ಆ ಹುಡುಗರು ಸರ್ಟಿಫಿಕೇಟು ಜೆರಾಕ್ಸ್ ಮಾಡಿಸ್ಕೊಂಡಿದ್ದು ಒರಿಜಿನಲ್ಲು ಎಲ್ಲ ಹೋಗ್ಬಿಟ್ಟಿದ್ದಾವೆ. ಅಂದರೆ ಎಷ್ಟರ ಮಟ್ಟಿಗೆ ಗಾಳಿ ಇತ್ತು ಅಂತ ಕೇಳಿದರೆ ಎಲ್ಲ ಏನು ಅದು ಅದು ಪೂರ್ತಿ ಆ, ಸಂಪೂರ್ಣ ಉದ್ಯೋಗ ಮೇಳವನ್ನು ನಾಶ ಮಾಡಿಬಿಡ್ತು. ಅಷ್ಟು ಒಂದು ಸುಂಟರಗಾಳಿ ಬೀಸಿದ್ದು ಯಾಕೆ ಅನ್ನೋದು ಇದು ಒಂದು ದೊಡ್ಡ ಕ್ವಶನ್ ಮಾರ್ಕು. ಅಂದರೆ ಏಕಾಏಕಿ ಒಂದೇ ಸಾರಿ ಇಡೀ ಟೆಂಟ್ ಎಲ್ಲ ಹೋಗೋಂಗೆ ಗಟ್ಟಿಯಾದಂಥ ಒಂದು ವ್ಯವಸ್ಥೆ. ಎರಡು ಸಾವಿರ ನಿರುದ್ಯೋಗಿಗಳು ಭಾಗಿಯಾಗಿದ್ದಾರೆ. ಸಂಸದ ಡಿ ಕೆ ಸುರೇಶ್ ಅವರು ಇದರ ನೇತೃತ್ವ ವಹಿಸಿದ್ದಾರೆ, ಆ ಭಾಗದ ಶಾಸಕರಿದ್ದಾರೆ. ಸೊ ಇಷ್ಟೆಲ್ಲ ಇದ್ದಾಗೂ ಕೂಡ ಏಕಾಏಕಿ ಅಷ್ಟು ಸುಂಟರಗಾಳಿ ಬಂದು ಎಲ್ಲ ಬುಡಮೇಲ್ ಮಾಡಿ ಹೋಗ್ಬಿಡ್ತು. ನಿರುದ್ಯೋಗಿ ವಿದ್ಯಾರ್ಥಿಗಳಂತೂ ಬಹಳಷ್ಟು ಬೇಸರ, ಅಂದರೆ ಅವ್ರಿಗೆ ಬಹಳ ಆತಂಕ ಆಯಿತು. ಮತ್ತು ಅಲ್ಲಿ ಏನು ಒಂದು ಏನು ಅಂದರೆ ಯಾರಿಗೂ ಅನಾಹುತ ಆಗಿಲ್ಲ, ಆದರೆ ಆ ವಿದ್ಯಾರ್ಥಿಗಳದ್ದು ನಿರುದ್ಯೋಗಿಗಳು ಬಂದಿದ್ರಲ್ಲ, ಅವ್ರ ಸರ್ಟಿಫಿಕೇಟ್ಸು ಜೆರಾಕ್ಸು ಎಲ್ಲೆಲ್ಲೋ ಹಾರಿ ಹೋಗ್ಬಿಟ್ಟಿದ್ದವು. ಅದನ್ನೆಲ್ಲ ದೃಷ್ಟ ತೋರಿಸ್ತಾ ಇದ್ರು ಪಕ್ಕದಲ್ಲಿ. ಅಲ್ಲಿ ಏನು ನಡೀತು ಅನ್ನೋದು ನಿಮ್ಗೆ ತೋರಿಸ್ತಾ ನೋಡಿ ಈಗ.
ಎಲ್ಲ ಕಿತ್ತೋಗದ. ಕೊಟ್ಟಿರೋ ರೆಸ್ಯೂಮ್ ಎಲ್ಲೋದ್ರೆ ಎಲ್ಲ ರೆಸ್ಯೂಮ್ ಕೊಟ್ಟಿರೋದು ಮತ್ತೆ ಜೆರಾಕ್ಸ್ ಹಾಸ್ಕೊಂಬಂದು
ನೋಡಿದ್ರಲ್ಲ ಅಮ್ಮ ವಿದ್ಯಾರ್ಥಿಗಳದು, ಆ ನಿರುದ್ಯೋಗಿಗಳು ಬಂದು ಭಾಗವಹಿಸಿದ್ದು, ಪಾಪ ಆ ಸುಂಟರ ಗಾಳಿ ಬೀಸಿದ್ದು, ಆ ಟೆಂಟ್ ಕಿತ್ತೋಗಿದ್ದು, ಎರಡು ಸಾವಿರ ಜನ ಹೆಚ್ಚು ಕಡಿಮೆ ಭಾಗವಹಿಸಿದ್ದಾರೆ. ಡಿ ಕೆ ಶಿವ ಇದು ಸುರೇಶ್ ಅವರು ಎಂ ಪಿ ಅವರು ನೇತೃತ್ವ ವಹಿಸಿದ್ದಾರೆ. ಇಂಥ ಒಂದು ಉದ್ಯೋಗ ಮೇಳದಲ್ಲಿ ಎಲ್ಲ ಚೆಲ್ಲಾಪಿಲ್ಲಿ ಆಗಿದೆ. ಸುಂಟರಗಾಳಿ, ಬಿರುಗಾಳಿ ಅಂದರೆ ನಿಸರ್ಗ ಕೂಡ ಕೆಲವೊಮ್ಮೆ ಸ್ವಾರ್ಥಪರವಾದ ಆಲೋಚನೆ ಇದ್ರೆ ನಿಸರ್ಗನೂ ಕೂಡ ಸಹಕಾರ ಕೊಡೋದಿಲ್ಲ ಅನ್ನೋದಕ್ಕೆ ಇದೊಂದು ಸಾಕ್ಷಿ. ಈ ಚುನಾವಣೆ ಹತ್ತಿರ ಬಂದಾಗ ಇವೆಲ್ಲ ರಾಜಕಾರಣಿಗಳು ಗಿಮಿಕ್ ಮಾಡೋದು. ಈ ಟಿಕೆಟ್ ಆಕಾಂಕ್ಷಿಗಳು ಇರ್ತಾರಲ್ಲ ಇವರು ಇವರು ಎಲ್ಲಿರ್ತಾರೋ ಐದು ವರ್ಷ ಏನು ಮಾಡ್ತಾರೋ, ಎಲ್ಲೆಲ್ಲಿ ಹೋಗಿರ್ತಾರೋ, ಏನು ಏನು ಕತಿ ಇರಂಗಿಲ್ಲ. ಇನ್ನೊಂದು ಚುನಾವಣೆ ಆರು ತಿಂಗಳು ಮೂರು ತಿಂಗಳು ಇದ್ದಾಗ ಧತ್ ಅಂತ ಬಂದ್ಬಿಡ್ತಾರೆ, ಎಲ್ಲೆಲ್ಲೋ ಬರ್ತಾರೆ. ಅದು ಏನು ಬ್ಲ್ಯಾಕ್ ಮೇಲ್ ಮಾಡೋದಕ್ಕೋ, ಮತದಾರನ ಸೆಳೆದುಕೊಳ್ಳೋಕ್ಕೋ, ಅಥವಾ ಪಕ್ಷದ ಗಮನ ಸೆಳೆಯೋದಕ್ಕೋ ಗೊತ್ತಿಲ್ಲ, ಒಟ್ಟು ಬಂದ್ಬಿಡೋದು ಹುತ್ತಂತ. ಆ ಪಾಪ ನಿಜವಾಗಿ ಕಾರ್ಯಕರ್ತರು, ದುಡಿದವರು, ನಾಯಕರು, ಮುಖಂಡರು ಅವರೆಲ್ಲ ಮಲಗಿಬಿಡ್ಬೇಕು ಇವ್ರ ಎದುರಿಗೆ, ಶೋ ಮಾಡಿಬಿಡೋದು. ಆ ಬರೀ ವಾಟ್ಸಪ್ಪು ಸೋಷಿಯಲ್ ಮೀಡಿಯಾದಲ್ಲಿ ಅವ್ರ ದಿನಾಚರಣೆ, ಇವ್ರ ದಿನಾಚರಣೆ, ಅದನ್ನ ಹಾಕೋದು, ಇದನ್ನ ಹಾಕೋದು, ಅದಕ್ಕೊಬ್ಬ ನೇಮ್ಸ್ ಬಿಡೋದು, ಇವ್ರದ್ದು ಫೋಟೋ ಹಾಕೋದು, ಆಕಾಂಕ್ಷಿ ಆಕಾಂಕ್ಷಿ ಆಕಾಂಕ್ಷಿ. ಇವ್ರಿಗೆ ಕಡೆ ಕಡೆ ಪಕ್ಷ ಟಿಕೆಟ್ ಸಿಗದೇ ಇದ್ರು ಯಾವ್ದಾದ್ರು ಒಂದು ಹುದ್ದೆ ಸಿಗುತ್ತೆ, ದೊಡ್ಡ ತಿಂಗಳ ಪಗಾರ ಬರುವಂಥದ್ದು ಅಥವಾ ಒಂದು ಅಧಿಕಾರ ಸಿಗುವಂಥದ್ದು, ಒಂದು ವ್ಯವಸ್ಥೆ ಸಿಗುತ್ತಲ್ಲ, ಪುಕ್ಕಟ್ಟೆ ದುಡ್ದಲ್ಲೇ ಹೋಗ್ತಾರೆ. ಇವ್ರು ಎಲ್ಲಿಂದನೋ ಬಂದು ಮಾಡ್ತಾರೆ. ಇಂಥವು ಇಂಥ ನಾಟಕಗಳು ಚುನಾವಣೆ ಸಂದರ್ಭ ಬಂದ ಕೂಡ ನಾಟಕ ಚಲೋ ಈ ರಾಜಕಾರಣಿಗಳದ್ದು. ಇದು ಒಂದು ನಾಟಕ ಅಂತ ಅಲ್ಲಿ ಮಾತು. ಡಿ ಕೆ ಸುರೇಶ್ ಅವರು ಐದು ವರ್ಷ ಮಾಡಲೇ ಇರುವಂಥ ಉದ್ಯೋಗ ಮೇಳ ಈಗ ನಾಳೆ ಚುನಾವಣೆ ಘೋಷಣೆ ಆಗುತ್ತೆ, ಲೋಕಸಭಾ ಚುನಾವಣೆ. ಈ ಸಂದರ್ಭದಲ್ಲಿ ಉದ್ಯೋಗ ಮೇಳವನ್ನು ಹಮ್ಮಿಕೊಂಡಿದ್ದಾರೆ. ಅದು ಯಾಕೆ ಅಂದ್ರೆ ಬಿಜೆಪಿ ವಿರುದ್ಧ ಪ್ರಧಾನಿಯವರು ಉದ್ಯೋಗ ಕೊಡ್ತೀವಿ, ಎರಡು ಕೋಟಿ ಸೃಷ್ಟಿ ಮಾಡ್ತೀವಿ, ಹಂಗೆ ಮಾಡ್ತೀವಿ, ಹಿಂಗೆ ಮಾಡ್ತೀವಿ ಹೇಳಿದ್ರು, ಮಾಡಿಲ್ಲ. ಆದರೆ ಕನಿಷ್ಠ ಪಕ್ಷ ನಾವು ಎರಡು ಸಾವಿರದ ನಿರುದ್ಯೋಗಿಗಳಿಗೆ ಉದ್ಯೋಗ ಮೇಳವನ್ನು ಮಾಡಿದ್ದೀವಿ ಅಂತ ಹೇಳಬೇಕಲ್ಲ ನಾಳೆ ಚುನಾವಣೆಗೆ. ಆ ಈ ರೀತಿ ಒಂದು ಇದನ್ನು ವ್ಯವಸ್ಥೆ ಮಾಡಿದರೆ ನೋಡಿ ಏನಾಯಿತು, ಸಿಕ್ಕಾಪಟ್ಟೆ ಅದು ಎಲ್ಲಿಂದ ಬಂತೋ ಗೊತ್ತಿಲ್ಲ ಸುಂಟರಗಾಳಿ. ಆ ಸುಂಟರಗಾಳಿಗೆ ಎಲ್ಲ ಚಿಲ್ಲಾಪಿಲ್ಲೆ ಆಗಿ ದಿಕ್ಕಾಪಾಲಾಗಿದ್ದಾರೆ. ಇದು ವ್ಯವಸ್ಥೆ. ಅಂದರೆ ನಿಸರ್ಗನೂ ಕೂಡ ಸ್ವಾರ್ಥಪರವಾದಂಥ ಚಿಂತನೆ ಇಟ್ಕೊಂಡು ಏನಾದರೂ ಮಾಡಕ್ಕೆ ಹೋದರೆ ನಿಸರ್ಗನೂ ಸಹಿಸಿಕೊಳ್ಳೋದಿಲ್ಲ ಅನ್ನೋದಕ್ಕೆ ಇದು ಸಾಕ್ಷಿಯಾಗಿದೆ. ಸೊ ಇನ್ನಾದರೂ ಈ ರಾಜಕೀಯ ನಾಟಕ ಬಿಟ್ಟು ಚುನಾವಣೆಯ ನಾಟಕ ಇದೆಯಲ್ಲ, ಚುನಾವಣೆ ಟಿಕೆಟ್ ತಗೊಳ್ಳೋದಕ್ಕೆ, ಚುನಾವಣೆಯಲ್ಲಿ ಗೆಲ್ಲೋದಕ್ಕೆ, ಮತದಾರರನ್ನ ಸೆಳೆದುಕೊಳ್ಳೋಕೆ, ಇದು ಏನೇ ನಾಟಕ ಆಡ್ತಿರಲ್ಲ, ಈ ನಾಟಕ ಭಾಳ ದಿನ ಈ ಆಟ ನಡೆಯೋದಿಲ್ಲ. ಸೊ ಈ ಆಕಾಂಕ್ಷೆಗಳು ಎಲ್ಲಿಂದಲೋ ಬಂದು ಈ ಪಾಪ ಇದ್ದವ್ರನ್ನೆಲ್ಲ ಜೀವ ತಿನ್ನೋದು ಸರಿಯಲ್ಲ. ನೋಡಿ, ಈಗ ಉದ್ಯೋಗ ಮೇಳ ಮಾಡೋಕೆ ಹೋಗಿ ಆ ನಿರುದ್ಯೋಗಿಗಳು ಪಾಪ ಉದ್ಯೋಗ ಸಿಗುತ್ತಂತ ಹೋಗಿದ್ವು, ಅವ್ರ ಸರ್ಟಿಫಿಕೇಟು ಅವ್ರು ಜೆರಾಕ್ಸ್ ಮಾಡಿಸಿದ್ದು, ಅವರೆಲ್ಲ ಮಾತಾಡಿದ್ ಕೇಳಿದ್ರಲ್ಲ, ಎಷ್ಟು ತ್ರಾಸು, ಎಷ್ಟು ತೊಂದರೆ. ಇವೆಲ್ಲನ ಒಂದು ಒಂದು ವ್ಯವಸ್ಥಿತವಾಗಿರ್ಬೇಕು ಮಾಡೋದಾದರೂ ಕೂಡ. ಇದಕ್ಕೊಂದು ಎಚ್ಚರಿಕೆ, ಭದ್ರತೆ, ವ್ಯವಸ್ಥೆ, ನೆಪಕ್ಕೆ ಮಾಡೋದಲ್ಲ. ಸೊ ಇನ್ನಾದರೂ ಇಂಥ ಇಂಥ ಉದ್ಯೋಗ ಮೇಳ ಆಗಲಿ, ಇಂಥ ಯಾವುದೋ ಯಾವುದೋ ಮೇಳ ಮಾಡಿ ನೀವು ಮಾಡಬೇಕಾದ್ರೆ ಬಹಳಷ್ಟು ಎಚ್ಚರಿಕೆಯನ್ನು ವಹಿಸಬೇಕಾಗತ್ತೆ. ಆಸ್ಕ್ ನ್ಯೂಸ್ ಇದೆಲ್ಲರಂತಲ್ಲ ನಿಮ್ಮನ್ನ.